ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಇವತ್ತು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ ನಾನು. ಏನಪ್ಪ ಅಂತ ಹೇಳಿದರೆ, ನಮ್ಮದು ಮನೆ ದೇವರು ಬಂದು ಅವರಗೋಳದ ವೀರಭದ್ರೇಶ್ವರ ಸ್ವಾಮಿ. ಇದು ದಾವಣಗೆರೆಯಿಂದ 8 ಕಿಲೋಮೀಟರ್ ದೂರದಲ್ಲಿದೆ. ಸೊ ಅದ್ರದ್ದು ಜಾತ್ರೆ ಬಂದು ಸೋಮವಾರ, ಅಂದರೆ ನಿನ್ನೆ ತೇರಿತ್ತು. ಸೊ ಇವತ್ತು ಬಂದು ಅಲ್ಲಿ ಗುಗ್ಗಳ ಮಾಡ್ತಾರೆ. ನಾವು ತೇರಿನ ದಿವಸ ಮನೇಲಿ ಯಾರಾದರೂ ಒಬ್ಬರು ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಬರ್ತೀವಿ. ಸೊ ಗುಗ್ಗಳ ದಿನ ಮನೆಯವರೆಲ್ಲ ನಾವು ರೊಟ್ಟಿ ಬುತ್ತಿ ಎಲ್ಲ ಮಾಡಿಕೊಂಡು ಅಲ್ಲಿ ಹೋಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ನಮ್ದೇನಾದರೂ ಸೇವೆ ಇದ್ದರೆ ಅದನ್ನು ಮುಗಿಸ್ಬಿಟ್ಟು ನಂತರ ನಾವು ಅಲ್ಲಿ ತೋಟದಲ್ಲೆಲ್ಲಾದರೂ ಊಟ ಮಾಡಿಕೊಂಡು ಬರೋದು ನಮ್ಮ ಮನೇಲಿ ಹಳೆಯ ಕಾಲದಿಂದ ನಡ್ಕೊಂಡು ಬಂದಿದೆ. ಸೊ ಅದನ್ನೇ ನಾವು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನೋಡ್ತಾ ಇದ್ದರೆ ನಮಗೆ ಈ ವರ್ಷ ಏನಾಯಿತು, ಎಂಟ್ರೆನ್ಸಿಗೆ ಹೋಗ್ತಿರ್ಬೇಕಾದ್ರೆ ಅಲ್ಲಿ ಗದ್ದಿಗೆ ಅಂತ ಇದೆ. ಸೊ ಅಲ್ಲಿಂದಾನೇ ಗುಗ್ಗಳಗಳೆಲ್ಲ ಹೊರಡೋದು. ದಾವಣಗೆರೆಯಿಂದ ಗುಗ್ಗಳನ ಹೊತ್ಕೊಂಡು ಬಂದಿರ್ತಾರೆ ತಲೆ ಮೇಲೆ. ಸೊ ವೀರಗಾಸೆ ಆಡೋರು ಇರ್ತಾರೆ. ವೀರಗಾಸೆ ಆಡೋರೆ ಇಲ್ಲಿ ಶಸ್ತ್ರ ಹಾಕೋದು ತೆಗೆಯೋದು ಎಲ್ಲ ಅವರೇ ಮಾಡೋದು. ತುಂಬ ಜನ ಹರಕೆ ಮಾಡ್ಕೊಂಡಿರ್ತಾರೆ. ಮದುವೆ ಆಗಿರೋರಾಗಿರ್ಬೋದು, ಮದುವೆ ಆಗದೇ ಇರೋರಾಗಿರ್ಬೋದು. ಬಾಯಿಗೆ ಶಸ್ತ್ರ ಹಾಕ್ಸೋದು ಅಥವಾ ಕೈಗೆ ಹಾಕ್ಸೋದು, ಕಣ್ಣಿಗೆಲ್ಲ ಹಾಕ್ಸ್ತಾರೆ, ಮಕ್ಕಳಾಗದೇ ಇರೋರು, ಈ ಥರದ್ದೆಲ್ಲ ತುಂಬ ಹರಕೆಗಳನ್ನ ಕಟ್ಕೊತಾರೆ. ಮತ್ತು ವೀರಭದ್ರ ಸ್ವಾಮಿ ಅಂತಲೇ ಕೆಂಡ ಅಂತ, ಅವನಿಗೆ ನಾವು ಹೇಗೆ ನಡ್ಕೊತೀವೋ ಅಷ್ಟು ಹೊಲಿತಾನೆ. ಅಷ್ಟೇ ನೇಮ ನಿತ್ಯ ಎಲ್ಲನೂ ಮಾಡಬೇಕು. ನಮ್ಮ ಮನೇಲೂ ಬೆತ್ತ ಖಡ್ಗ ಎಲ್ಲ ಇದೆ, ತುಂಬ ನೇಮ ನಿತ್ಯ ಮಾಡಬೇಕು. ಹೆಣ್ಮಕ್ಳು ಪೂಜೆ ಮಾಡಲ್ಲ, ಗಂಡು ಮಕ್ಕಳನ್ನೇ ಮನೆಗಳಲ್ಲಿ ಪೂಜೆ ಮಾಡೋದು. ಸೊ ನನ್ನ ತಂಗಿ ಬಂದು ಕೈಗೆ ಸೂತ್ರ ಹಾಕ್ಸ್ಕೊತೀನಿ ಶಸ್ತ್ರನ ಅಂತ ಅಂದ್ಕೊಂಡಿದ್ಲು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಅವರು ನಮ್ಮಮ್ಮ ಇದ್ದಾರೆ, ಪಕ್ಕದಲ್ಲಿ ನನ್ನ ತಂಗಿ ಇದ್ದಾರೆ. ಅವ್ರು ವೀರಗಾಸೆ ಆಡೋರು, ಅವ್ರುಗಳೇ ಶಸ್ತ್ರ ಎಲ್ಲ ಹಾಕೋದು. ಸೊ ಇಲ್ಲಿ ನನ್ನ ತಂಗಿ ಕೈಗೆ ಹಾಕ್ತೀನಿ ಅಂದ್ಕೊಂಡಿದ್ಲು, ಕೈಗೆ ಹಾಕ್ತಾ ಇದ್ದಾರೆ. ಸೊ ಅದನ್ನು ಅಲ್ಲಿಂದ, ಅಂದರೆ ಇದೇನು ನಾವು ಮೇನ್ ಎಂಟ್ರೆನ್ಸಿಗೆ ನಮಗೆ ಗದ್ದಿಗೆ ಅಂತ ಸಿಗುತ್ತೆ, ಅಲ್ಲಿಂದ
ಅಲ್ಲಿಂದ ಗುಗ್ಗಳದ ಜೊತೆ ಜೊತೆಗೇ ನೋಡ್ತಾ ಇದ್ರಿ ಅಲ್ವಾ, ಇದು ಗುಗ್ಗಳ. ಇದನ್ನು ಅವ್ರ ಮನೆತನದಲ್ಲಿ ನಡ್ಕೊಂಡು ಬಂದಿದ್ದರೆ ಮಾತ್ರ ಗುಗ್ಗಳ ಸೇವೆ ಮಾಡಿಸ್ತಾರೆ, ಗುಗ್ಗಳ ಪೂಜೆ ಮಾಡ್ತಾರೆ. ಕೆಲವೊಂದು ಮನೆತನದಲ್ಲಿ ನಡ್ಕೊಂಡು ಬಂದಿತ್ತು ಅಂದರೆ ಅವ್ರೊಂದು ಮನೆ ಗೃಹ ಪ್ರವೇಶ ಆಗಿರ್ಬೋದು, ಮದುವೆನಲ್ಲಾಗಿರ್ಬೋದು, ದೇವ್ರನ್ನ ಹೊಂದ್ಸೋದು, ಗುಗ್ಗಳ ಮಾಡೋದು, ಇದು ಯಾರ ಮನೆಗಳಲ್ಲಿ ನಡ್ಕೊಂಬಂದಿರುತ್ತೋ ಅವ್ರು ಮಾತ್ರ ಮಾಡ್ತಾರೆ. ಬಟ್ ಈಗಿನ ಇವಾಗೆಲ್ಲ ಏನು ಮಾಡ್ತಿದ್ದಾರೆ, ಅವರು ಮಾಡ್ತಾರೆ, ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಅದು ನಿಜವಾಗ್ಲೂ ತಪ್ಪಿದೆ. ಬಟ್ ವೀರಭದ್ರ ಸ್ವಾಮಿ ಅವನು ಮುಂಚೆನೇ ಕೆಂಡ, ಅವನ ಹತ್ರ ಈ ಥರದ್ದೆಲ್ಲ ನಡೆಯೋದಿಲ್ಲ. ನಮ್ಮ ಮನೆತನಗಳಲ್ಲಿ ಏನು ನಡ್ಕೊಂಡು ಬಂದಿರುತ್ತೋ ನಾವು ಅದನ್ನೇ ಪಾಲಿಸ್ಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಸಿದ್ದೇಶ್ವರ ಸ್ವಾಮಿ ಅಂದರೆ ದೊಡ್ಡಬಾತಿ, ಅವರುಗಳದಿಂದ ಬಂದು ಅದು 6 ಕಿಲೋಮೀಟ್ರ್ ದೂರದಲ್ಲಿದೆ ದೊಡ್ಡಬಾತಿ ಅಂತ ನಮ್ಮೂರು ಅದೇನೆ. ಸೊ ಅಲ್ಲಿದು ಸಿದ್ದೇಶ್ವರ ಸ್ವಾಮಿ. ಸೊ ಈ ಕಡೆ ಇನ್ನೊಂದು ಈ ಪಲ್ಲಕ್ಕಿ ಇದೆ ಅಲ್ವಾ ಕಾರ್ನರಲ್ಲಿ, ಅದು ಬಂದು ಬೀರಪ್ಪ ಸಿದ್ದಪ್ಪ ಇವೆರಡೂ ಬಂದು ದೊಡ್ಡಬಾತಿವಾಗಿರುತ್ತೆ. ಅಲ್ಲಿ ದೇವ್ರು ಬಂದೇನೆ ಇಲ್ಲಿದ್ದ ಕಾರ್ಯನ ಮುಗಿಸ್ಕೊಡೋದು. ಅವ್ರುಗಳ ದೊಡ್ಡಬಾತಿ ಈ ಮೂರು ದೇವ್ರುಗಳು ಯಾವುದೇ ಕಾರ್ಯ ಊರುಗಳಲ್ಲಿ ಏನೇ ನಡೆದ್ರು ಅಲ್ಲಿರೋ ದೇವ್ರನ್ನ ಇಲ್ಲಿಗೆ ತೊಗೊಂಬರ್ತಾರೆ, ಇಲ್ಲಿರೋ ದೇವ್ರನ್ನ ಅಲ್ಲಿಗೆ ತೊಗೊಂಡು ಹೋಗ್ತಾರೆ. ಮತ್ತು ಇದ್ರದ್ದು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಯಾವುದೇ ಕಾರಣಕ್ಕೂ ದೇವರನ್ನ ಬಂದು ಟ್ಯಾಕ್ಟ್ರಿಲಿ ತೊಗೊಂಡೋಗೋದು ಇಲ್ಲ ಗಾಡಿಗಳಲ್ಲಿ ತೊಗೊಂಡೋಗೋದು ಮಾಡೋದಿಲ್ಲ. ಹೊತ್ಕೊಂಡೆ ಎಷ್ಟೇ ದೂರ ಇದ್ರೂ ದೊಡ್ಡಬಾತಿ ಸಿದ್ದೇಶ್ವರ ಸ್ವಾಮಿ ಆಗಿರ್ಬೋದು, ಬೀರಲಿಂಗೇಶ್ವರ ಆಗಿರ್ಬೋದು, ಅವ್ರುಗಳು ವೀರಭದ್ರೇಶ್ವರ ಸ್ವಾಮಿನ ಹೊತ್ಕೊಂಡೇ ತೊಗೊಂಡು ಹೋಗ್ತಾರೆ. ಯಾವುದೇ ಕಾರಣಕ್ಕೂ ಗಾಡಿಗಳಲ್ಲಿ ತೊಗೊಂಡು ಹೋಗೋದು ಇವಾಗೆಲ್ಲ ಹಿಂದಿನ ಕಾಲದಿಂದನೂ ಅದು ನಡೆಸಿಲ್ಲ, ಮುಂದೆನೂ ನಡೆಯೋದಿಲ್ಲ ಅನ್ನೋದಿದೆ. ಬಟ್ ಇಲ್ಲಿವರೆಗಂತೂ ಯಾವ ಕಾರಣಕ್ಕೂ ಗಾಡಿನಲ್ಲಿ ತೊಗೊಂಡೋಗಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಾ ವೀರಗಾಸೆ, ವೀರಭದ್ರ ಸ್ವಾಮಿ ಅಂದ್ರೇ ವೀರಗಾಸೆ. ಅಲ್ಲಿ ಗದ್ಗಿಯಿಂದ ಬಂದಮೇಲೆ ಈ ಕಡೆ ಮಾಯಮ್ಮ ದೇವಸ್ಥಾನ ಇತ್ತು, ಆವಾಗಲೇ ಪಲ್ಲಕ್ಕಿ ನೋಡಿದ್ರಲ್ಲ. ಸೊ ಅಲ್ಲಿಂದ ಮುಂದ್ಗಡೆ ಬಸವೇಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಅಂದರೆ ಅದನ್ನು ಒಂದು ಇಷ್ಟಿಷ್ಟಕ್ಕೂ ಇಟ್ಕೊಂಡು ಇಟ್ಕೊಂಡು ಒಜ್ಜೆ ಭಾಳ ಭಾರ ಇರುತ್ತಲ್ವ. ಮತ್ತು ಎಲ್ಲರೂ ಉಪವಾಸ ಇದ್ದು 3 ದಿನ, 2 ದಿನ, 1 ದಿನ ಅವರು ಮನೇಲಿ ಅನುಗುಣವಾಗಿ ಅವರು ಉಪವಾಸ ಮಾಡಿಬಿಟ್ಟು ಇದನ್ನು ಹೊತ್ಕೊಂಡು ಬರ್ತಾರೆ. ಇಷ್ಟಿಷ್ಟು ದೂರಕ್ಕೆ ಇಟ್ಕೊಂಡು ಸೇವೆ ಮಾಡಿಸ್ಕೊತ ಹೋಗ್ತಿರ್ತಾರೆ. ಸೊ ಅಲ್ಲಿ ಏನು ದೇವಸ್ಥಾನಗಳಿದಾವೆ ಎಲ್ಲ ದೇವಸ್ಥಾನಕ್ಕೂ ಹೋಗಿ ಅಲ್ಲಿ ಪೂಜೆ ಮಾಡಿಸ್ಕೊಂಡು ನಂತರ ಕೊನೆಗೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವಂಥದ್ದಿದೆ. ಸೊ ಇಲ್ಲಿ ಬಸವಣ್ಣ ದೇವ್ರ ದೇವಸ್ಥಾನಕ್ಕೆ ಇವಾಗ ತೊಗೊಂಡು ಹೋಗ್ತಾ ಇದ್ದಾರೆ. ಅಲ್ಲಿ ಬಸವಣ್ಣ ದೇವ್ರ ದೇವಸ್ಥಾನದ ಹತ್ರ ಹೋಗ್ತಿರ್ಬೇಕಾದ್ರೆ ವೀರಗಾಸೆ ಅವರು. ಸೊ ಅಲ್ಲೇ ನಮಗೆ ಏನಾಯಿತು, ಇನ್ನೂ ಒಂದು 4 ಗುಗ್ಗಳ ದಾವಣಗೆರೆಯಿಂದ ಯಾರೋ ತೊಗೊಂಬಂದಿದ್ರು. ಸೊ ಆ ಒಂದು ಗುಗ್ಗಳಗಳು ಸಹ ಅಲ್ಲಿ ಬಂತು. ಅಲ್ಲಿಂದ ಅಷ್ಟು ಗುಗ್ಗಳಗಳನ್ನ ತೊಗೊಂಡು ಅವ್ರ ಹಿಂದೆನೇ ಇವರೇನು ಶಸ್ತ್ರ ಹಾಕ್ಸಿರ್ತಾರಲ್ವ, ಇವರೆಲ್ಲ ಬಂದು ಅವ್ರ ಹಿಂದೆನೇ ಹೋಗಬೇಕು. ಗುಗ್ಗಳ ಮುಂದಿರುತ್ತೆ, ಶಸ್ತ್ರ ಹಾಕಿರೋರು ಹಿಂದಿರ್ತಾರೆ. ಮತ್ತು ಅಲ್ಲಿ ಟೈಮ್ ಇದೆ, ಇಂಥ ಟೈಮ್ ಒಳಗೇ ಹೋಗಬೇಕು ಅನ್ನೋದಿದೆ. ಬಿಸಿಲತ್ತಿದ್ರೆ ಅಲ್ಲಿ ದೇವ್ರುಗಳೇ ಜಗ್ತಾ ಇರುತ್ತೆ. ಮನುಷ್ಯರು ಯಾವ ಥರ ಮಾಡ್ತಾರಲ್ವ, ಸೊ ದೇವರು ಆ ಥರ ಮಾಡ್ತಾರೆ. ಸೊ ನೀವು ನೋಡ್ತಾ ಇದ್ದೀರಾ, ಈಗ ಅಲ್ಲಿಂದ ಬಂದು ನೆಕ್ಸ್ಟ್ ಇದು ವೀರಭದ್ರ ಸ್ವಾಮಿಗೆ ಹೋಗ್ತಕ್ಕಂಥ ಒಂದು ರೋಡ್ ಇದೆ. ಸೊ ಅಲ್ಲಿಗೆ ಬಂತು. ಅಲ್ಲಿಗೆ ಬಂದು ನೋಡ್ತಾ ಇದ್ದೀರಾ, ಆವಾಗಲೇ 2 ಇತ್ತು, ಇವಾಗ 4 ಗುಗ್ಗಳ ಇದೆ. ಸೊ ಇದ್ರ ಹಿಂದ್ಗಡೆ ಇನ್ನೂ ಬರ್ತಾ ಇದ್ದಾವೆ. ಇದನ್ನು ಹೊತ್ಕೊಳೋರು ಅಷ್ಟೇ ತುಂಬ ನೇಮ ನಿತ್ಯ ಮಾಡಬೇಕು. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಇದೆಲ್ಲ ನಿಜವಾಗ್ಲೂ ಪೆಟ್ಟು ತಿಂತಾರೆ. ವೀರಭದ್ರ ಸ್ವಾಮಿ ಅಂದ್ರೇ ಆ ಥರ. ಸೊ ಬಂದ್ವಿ ನಾವು, ಕೈ ಸುಸ್ರೆಲ್ಲ ತೆಗ್ಸ್ಬಿಟ್ಟು ಅಣ್ಣ ಕೈ ಮಾಡ್ಸೋಣ ಅಂತ ಬಂದ್ವಿ. ನೋಡ್ತಾ ಇದ್ದೀರಾ, ಸಿಕ್ಕಾಪಟ್ಟೆ ಕ್ಯೂ ಇದೆ. ಸುಮಾರು ಒಂದು 2 ತಾಸು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ಆಲ್ರೆಡಿ ಬಿಸಿಲಾಗಿತ್ತು. ಪ್ರತಿ ವರ್ಷ ಸ್ವಲ್ಪ ಬೇಗನೆ ಹೋಗ್ತಿದ್ವಿ, ಈ ವರ್ಷ ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು. ಮನೆಯಿಂದಲೇ ನಾವು ಹೋದಾಗ 9:30 ಆಗ್ಬಿಡ್ತು. ನಾವು ಪ್ರತಿ ವರ್ಷ 9:30ಗೆಲ್ಲ ವಾಪಸ್ ಬರ್ತಾಯಿದ್ವಿ. ಸೊ ಮೇಲ್ಗಡೆ ಕ್ಯೂ ಅಷ್ಟೆಲ್ಲ ದಾಟ್ಕೊಂಡು 1.5 ತಾಸು ಆದಮೇಲೆ ಸೊ ಮೇಲ್ಗಡೆಯಿಂದ ವೀಡಿಯೋ ಮಾಡಿಕೊಂಡೇ ನೋಡ್ತಾಯಿದ್ರ. ಅಲ್ಲಿ ಇನ್ನೂ ಸೇವೆ ಮಾಡೋರು. ಅಲ್ಲಿ ಇನ್ನೊಂದು ಏನಂದರೆ, ಈ ದೀಟ ನಮಸ್ಕಾರ ಹಾಕೋರು ಅವರಿಗೆಲ್ಲ ಇವರು ಸಂಬಳ ಬಾರಿಸ್ತಿರ್ತಾರಲ್ವ, ವೀರಗಾಸೆಯವರು ಮನೆ ಮನೆಗೆ ಹೋಗಿ ಕರ್ಕೊಂಡು ಬರ್ತಾರೆ. ಅದು ಅವ್ರ ಮನೆಗಳಲ್ಲಿ ನಡ್ಕೊಂಡು ಬಂದಿರೋದಿದೆ. ಈ ಕಡೆ ಈಶ್ವರನ ದೇವಸ್ಥಾನ, ಆ ಕಡೆ ಏನು ವೀರಗಾಸೆಯವರು ಹೋಗ್ತಿದ್ದಾರಲ್ವ, ಅದೇ ವೀರಭದ್ರ ಸ್ವಾಮಿ ದೇವಸ್ಥಾನ ಇದೆ. ಸೊ ತುಂಬ ಚೆನ್ನಾಗಿದೆ ವೀರಭದ್ರ ಸ್ವಾಮಿ ದೇವಸ್ಥಾನ. ಸೊ ಇದು ಮತ್ತೆ ಯಾರೋ ಸೇವೆ ಮಾಡೋರನ್ನ ಅಲ್ಲಿರೋರು ಹೋಗಿ ಕರ್ಕೊಂಡು ಬಂದರು, ನನ್ನ ಹತ್ರದಲ್ಲೇ ಬಂದರು ಅಂತ ಹೇಳ್ಬಿಟ್ಟು ಮತ್ತೆ ಇದು ಒಂದು ವೀಡಿಯೋ ಮಾಡಿಕೊಂಡೆ. ಇದು ಬಂದು ನಾನು ದೇವಸ್ಥಾನದ ಬಾಗಿಲಲ್ಲೇ ಕ್ಯೂ ನಿಂತ್ಕೊಂಡಾಗ ಬಂದಿದ್ದಿದ್ದು. ಸೊ ಅಲ್ಲಿ ವೀರಗಾಸೆ ಪ್ರತಿಯೊಬ್ಬರೂ ಮನೆ ಮನೆಗೆ ಹೋಗಿ ಕರ್ಕೊಂಡು ಬರ್ತಾರೆ. ಸೊ ಇದು ವೀರಭದ್ರೇಶ್ವರನ ಒಂದು ಏನಂತ ಹೇಳಿದರೆ ಗುಗ್ಗಳದ್ದು. ಮತ್ತು ಇದು ತೇರಿದೆ. ನಿನ್ನೆ ಸಂಜೆ ತೇರಾಗಿತ್ತು, ಅಲ್ಲಿಗೆ ನಮ್ಮ ಅಮ್ಮ ನನ್ನ ತಮ್ಮ ಹೋಗಿದ್ರು. ನಾವು ತೇರಿಗೇನು ಹೋಗಲಿಲ್ಲ, ಇವತ್ತು ಗುಗ್ಗಳಕ್ಕೆ ಹೋದ್ವಿ. ಸೊ ಯಾರೆಲ್ಲ ಈ ಒಂದು ವಿಡಿಯೋ ನೋಡಿದ್ದೀರಾ, ಹೋಪ್ ಇವತ್ತಿನ ಈ ಅವರಗೋಳ ವೀರಭದ್ರೇಶ್ವರ ಸ್ವಾಮಿಯ ಒಂದು ಏನಂತ ಹೇಳಿದರೆ ಜಾತ್ರಾ ವಿಶೇಷದ ಬಗ್ಗೆ ಹೇಳಲಿಕ್ಕೆ ನನಗೂ ಒಂದು ಅವಕಾಶ ಸಿಕ್ತು. ನೀವು ಇದನ್ನು ಕೇಳ್ಕೊಂಡಿದ್ದೀರಾ. ಸೊ ಎಲ್ರಿಗೂ ಖುಷಿ ಆಯಿತು ಅಂತ ಭಾವಿಸ್ತೀನಿ. ಸೊ ಕೊನೆವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತೀನಿ. ನೋಡಿ, ತೇರು ನೋಡ್ತಕ್ಕಂಥ ಪುಣ್ಯ ನಿಮಗೂ ಸಿಕ್ಕಿದೆ. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. Thank you.